ಏನ್ ಸಮಾಚಾರ ರೀ, ಎಲ್ರು ಹೇಗಿದ್ದೀರಿ?
ನಂಗೆ ಕಾರ್ ಕಲಿಬೇಕಂತ ತುಂಬಾ ಆಸೆ ಇತ್ತು. ಆಮೇಲೆ ಏನ್ ಚಟೀರ್ ಅಂತ ಕೈ ಮೇಲೆ ಹೊಡ್ದ ಸರಿಗೆ.
ಇಷ್ಟು ಓಡಿಸ್ದೆ ಇವತ್ತು, ಅಲ್ಲಿ ಓಡಿಸಿದ್ದೆ ಇವತ್ತು, ಅಕ್ಕಪಕ್ಕ ಓಡಿಸ್ದೆ.
ಅವಾಗಿಂದ ಸಚಿನ್ ಲರ್ನಿಂಗ್
ನಾನು ಇಲ್ಲಿ ಕಾಲೇಜಲ್ಲಿ ಇರುವ ಇವಳ ಜೊತೆ ಸುತ್ತುವೆ, ಕಾರಲ್ಲಿ ಓಡ್ಸಕ್ಕಾಯ್ತಿದ್ ನಾನು.
ಹಿಂಗ್
ಹಿಂಗ್ ಕೂತ್ಕೊಳ್ಳು ಮುಂದಗಡೆ ಹೋಗ್ಬಿಟ್ಟು.
ಸ್ಟಾರ್ಟಿಂಗ್ ಅಲ್ಲಿ ಕಲ್ತಾಗ.
ಇದು ನಮ್ಮ SD ಕೋಟೆ welcome board. Vanasiri ನಾಡು SD ಕೋಟೆಗೆ ಸ್ವಾಗತ. ನನ್ನ ಸೇಫ್ ಆಗಿ ಕರ್ಕೊ ಬಂದಿದ್ದಾಳೆ. Hi guys, welcome back.
Welcome back to our YouTube channel.
So ತುಂಬಾ ಜನ ಕೇಳ್ತಿದ್ರಿ, ಗಗನ್ ಅವರೇ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ಅಂತ. ನಮ್ಮ ಲೇಡಿ ಡ್ರೈವರ್ ಇದ್ದಾರೆ.
ತುಂಬಾ ಜನ ಕೇಳ್ತಾ ಇದ್ರಿ, ಅದಕ್ಕೆ ಇವತ್ತು ಸಚಿನ್ ಅವ್ರ ಕಾರ್ನ ಕೊಡ್ತಾ ಇದ್ದಾರೆ. ನಾನ್ ಡ್ರೈವ್ ಮಾಡ್ತಾ ಇದ್ದೀನಿ.
ಸೊ ನಾವು ಊರಿಗೆ ಹೋಗ್ತಾ ಇದೀವಿ, ನಮ್ಮೂರು ಶೀರ್ನುಂಡಿಗೆ. ಸೊ ಹಂಗೆ ಊರಿಗೆ ಹೋಗ್ತಾ ಇವಳಿಗೆ ಕಾರ್ ಕೊಡೋಣ. ಸೊ ಅವಳು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಓಡಿಸ್ತಾ ಓಡಿಸ್ತಾನೆ ಶೇರ್ ಮಾಡ್ಲಿ, ಹೆಂಗ್ ಕಲ್ಲು ಏನು ಒಬ್ಳು.
ತುಂಬಾ ಸತಿ ಅನ್ಕೊಂಡಿದೀವಿ ಹೋಗ್ಬೇಕಾದ್ರೆ ಮಾಡ್ಬೇಕ್ ಮಾಡ್ಬೇಕಂತ. ಸ್ವಲ್ಪ ಕತ್ಲಾಗೋ ಟೈಮಲ್ಲಿ ಹೊರಡ್ತಿದ್ವಿ, ನಾವ್ ವಿಡಿಯೋ ಮಾಡಕ್ ಆಗ್ತಿರ್ಲಿಲ್ಲ ನಾನ್ ಡ್ರೈವ್ ಮಾಡಿದ್ರು. ಈ ಸತಿ ಶೇರ್ ಮಾಡೋಣ ಅಂತ.
ಸೊ ಅದಕ್ಕೆ ಬೇಗ ಹೊರಟಿದ್ವಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ಇವಳು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾಳೆ. ಇವಳು ಡ್ರೈವ್ ಮಾಡ್ತಾಳೆ ಅಂತ ಅಕ್ಕಪಕ್ಕ ನಾಯಿಗಳೆಲ್ಲ ಬೊಗಳ್ತವೆ. ಸೊ ಹೋಗೋಣ,
ಹೋಗೋಣ.
ತಗೊಳಮ್ಮ. ನಾನು ಹುಷಾರು, ನನ್ನ ಕಾರು
Thank you. ಓಕೆ.
ಓಡಿಸ್ತಾಳೆ, ಏನಿಲ್ಲ, ನನಗೇನು ಭಯ ಇಲ್ಲ, ಕೊಟ್ಟಿದ್ದೀನಿ ಅದಕ್ಕೆ.
ಸಚಿನ್ಗಿಂತ ಮುಂಚೆ ನಾನೇ ಕಲ್ತಿದ್ದು.
ನಿಜ, ನಾನು ಓಡಿಸ್ತಾ ಇದ್ದೆ, ಬಟ್ ನಾನು ಎಲ್ಲೂ ಲಾಂಗ್ ಡ್ರೈವ್ ಆ ಕಡೆ ಈ ಕಡೆ ತಗೊಂಡೋಗ್ತಿರ್ಲಿಲ್ಲ. ಇವಳು ನೀಡಿದ್ದೀನಿ ಅಂದ್ರೆ ಮುಂಚೆನೇ ಕಲ್ತ್ಕೊಟ್ಲು ಬೇಗ. ಸೊ ಅದೆಲ್ಲ ಹೇಳ್ತಾಳೆ. ಬನ್ನಿ ಹೊರಡೋಣ.
ಬನ್ನಿ ಹೋಗೋಣ.
ಹುಷಾರಮ್ಮ,
ಓಕೆ, ಭಯ ಬೇಡ, ಕಮ್ ಸೆಟ್.
ತಗೋ ತಗೋ. ಸೊ ಕಾರ್ನ ತಗೋತಾ ಇದ್ದಾಳೆ, ಹೊರಡ್ತಾ ಇದೀವಿ ನಾವು. ಟೈಮ್ ಆಯಿತು. ಇಲ್ಲಿಂದ 50 60 kilometers journey ನಮ್ಗೆ ಇವಾಗ ನಮ್ಮ ಮನೆಗೆ ಎಕ್ಸಾಕ್ಟಾಗಿ ಇಲ್ಲಿಂದ. ಸೊ ಕಾರ್ ತಗೊಂಡು ಹೊರಡ್ತಾ ಇದೀವಿ ಈಗ. Let's go. ಏನ್ ಸಮಾಚಾರ ರೀ, ಎಲ್ರು ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಎಲ್ಲ ನಿಮ್ದೇ.
So welcome back guys, Saga ಸ್ಟೋರೀಸ್ಗೆ welcome back again. And guys, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ನೋಡ್ತಿರ್ತೀರಾ ಎಷ್ಟೊಂದ್ ಜನ, ಅಲ್ಲೇ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಪ್ಲೀಸ್ ಕ್ಲಿಕ್ ಮಾಡಿ ಅಂತ ಹೇಳಿದ್ದಕ್ಕೆ ಲಾಸ್ಟ್ ವಿಡಿಯೋಗೆ ತುಂಬಾ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಅಂಡ್ ಈ ವಿಡಿಯೋಗೆ ಯಾರು ಮಾಡಿಲ್ಲ,
ತುಂಬಾ ಜನ ನೋಡ್ದೆ ಸಬ್ಸ್ಕ್ರೈಬ್ ಮಾಡ್ತಿದ್ರು ಅಲ್ಲ, ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ರು ಅನ್ಸುತ್ತೆ.
ಆ ಥರ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಹೇಳಮ್ಮ, ನಿನ್ನ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗ್ ಕಲ್ತೆ ನೀನು ಡ್ರೈವಿಂಗ್ನ? ಅದು ಹುಡುಗರಾಗಿದ್ರೆ ಅದೇನ್ ಮ್ಯಾಟ್ರ್ ಆಗ್ತಿರ್ಲಿಲ್ಲ, ಹೆಂಗ ಕಲ್ತೆ ಕಲಿತಾರೆ ಅಂತ ಬಿಡ್ಬೋದಿತ್ತು. ಬಟ್ ನೀನ್ ಕಲ್ತಿರೋ ತುಂಬಾ ಸ್ಪೆಷಲ್, ನನಗಂತೂ ತುಂಬಾ special. So share your experience.
ನಂಗೆ ಕಾರ್ ಕಲಿಬೇಕಂತ ತುಂಬಾ ಆಸೆ ಇತ್ತು. ಹುಡ್ಗಿ ಕಾರ್ ಓಡಿಸ್ತಾಳೆ ಅಂತ ಒಂದು. ಆಮೇಲೆ ಯಾವಾಗ್ಲೂ ನಮ್ಮನೇಲಿ ಯಾರು ಮಗ ಇಲ್ವಲ್ಲ, ನಾವೆಲ್ಲ ಸಿಸ್ಟರ್ಸ್ ಆಗಿರೋದ್ರಿಂದ ನಮ್ಮ ಅಪ್ಪ ಒಬ್ರೇ ಕಾರ್ ಓಡಿಸ್ಬೇಕಾಗಿತ್ತು, ಇಲ್ಲ ಯಾರ ಮೇಲಾದ್ರೂ ಡಿಪೆಂಡ್ ಆಗ್ಬೇಕಾಗಿತ್ತು, ಕಸಿನ್ಸ್ ಮೇಲೆ. ಅಪ್ಪ ಇಲ್ಲ ಅಂದ್ರೆ ಬನ್ನಿ ತಗೊಂಡ್ ಹೋಗ್ತಾ ನಮ್ ಕಾರ್ ಡ್ರೈವ್ ಮಾಡಿ ಅಂತ ತುಂಬಾ ಡಿಪೆಂಡ್ ಆಗ್ಬೇಕಾಗಿತ್ತು. ಅಂಡ್ ನಮ್ಮ ಅಪ್ಪನೇ ತಗೊಂಡ್ರೆ ತುಂಬಾ ಲಾಂಗ್ ಜರ್ನಿ ಎಲ್ಲ ಅವ್ರೊಬ್ರೇ ಓಡಿಸ್ಬೇಕಾಗಿತ್ತು, ಅವ್ರಿಗೆ ಸ್ಟ್ರೈನ್ ಆಗ್ತಿತ್ತು. ಇದು ಈ ರೀಸನ್ಗೆ ನಂಗೆ ಕಾರ್ ಕಲೀಲೇಬೇಕು, ಬೇಕೇ ಬೇಕು ನನ್ ಕಾರು ಅಂತ ಕಾರ್ ತಗೋಬಿಟ್ಟಿದೀವಿ.
ಅನಿವಾರ್ಯತೆ.
ಅಪ್ಪ ಒಬ್ರೇ ಓಡಿಸ್ತಾ ಇದ್ದಿದ್ದು, ಇಲ್ಲ ಬೇರೆಯವ್ರಿಗೆಲ್ಲ ಕೊಡ್ತಾ ಇದ್ವಿ ಕಾರ್, ಅದಕ್ಕೆ ನಾನ್ ಕಲಿಬೇಕು ಅಂತ ಕಲ್ತಿದ್ದು ಕಾರ್ನ. ಫಸ್ಟ್ ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ಲಿಲ್ಲ ಇನಿಷಿಯಲಿ. ನಮ್ಮಣ್ಣ ಮಂಜಣ್ಣ ಇದ್ದಾನೆ, ಅವನ ಹತ್ರ ಹೇಳ್ಸ್ಕೊಂಡಿದ್ದು, ಅವನ ಹತ್ರ ಓಡಿಸ್ಕೊಂಡು ಹೇಳ್ಸ್ಕೊಂಡಿದ್ದೀನಿ. ಆಮೇಲೆ ನಮ್ ಬಾವ ಹೇಳ್ಕೊಟ್ಟಿದ್ದಾರೆ.
ಯಾವಾಗ ಇದು?
ಇದು
ಸೆಕೆಂಡ್ ಇಯರ್ ಡಿಗ್ರಿ ಅನ್ಸುತ್ತಲ್ವಾ?
ಸೆಕೆಂಡ್ ಇಯರ್ ಥರ್ಡ್ ಇಯರ್ ಡಿಗ್ರಿಲಿ. ನಾನು ಇದನ್ನ ಹೇಳಿದ್ದೆ, ಥರ್ಡ್ ಇಯರ್ ವೆಕೇಶನ್ ಮುಗಿಸ್ಕೊಂಡ್ ಸೆವೆಂತ್ ಸೆಮ್ಮಿಗೆ ಹೋದಾಗ ನಮ್ಮ HOD ಕೇಳ್ತಿದ್ರು, ಏನ್ ಮಾಡಿದ್ರಿ ಹಂಗೆ ಹಿಂಗೆ ಅಂತ, ಸ್ವಲ್ಪ ಬಿಲ್ಡಪ್ ಅಲ್ಲಿ ರಜಾ ಎಲ್ಲ ವೇಸ್ಟ್ ಮಾಡ್ತೀರಾ ಅದು ಇದು ಅಂತ. ಅದಕ್ಕೆ ನಾನು ಹೇಳಿ ನಾನು ಕಾರ್ ಕಲ್ತೆ ಅಂತ. ಅವಾಗ ಅವ್ರು ನನಗೆ ಏನೋ ಟೀಸ್ ಮಾಡೋ ತರ, ಯಾರನ್ ಕರ್ಕೊಂಡ್ ಹೋಗ್ತೀಯ ಕಾರಲ್ಲಿ ಅಂತೆಲ್ಲ ಕೇಳಿದ್ರು. ಇವ ಲೈಕ್ <laughs> ನಮ್ HODನೇ ಹಂಗೆ. ಸೊ ಅವ್ರ ಹಂಗ್ ಕೇಳಿದ್ರು. ನಾನು I was proud of that, non car ಕಲ್ತಿದೀನಿ ಅಂತ. ಆ ಟೈಮಲ್ಲಿ ನಾನ್ ಕಾರ್ ಕಲ್ತಿದ್ದು. ಅಂಡ್ ನಮ್ಮ ಅಣ್ಣ ಹೇಳ್ಕೊಟ್ಟಿರೋದ್ ಜಾಸ್ತಿ ನಮ್ದೇ ಬಲಿನೋ ಕಾರಲ್ಲಿ, ಇಲ್ಲ ಅವ್ನ್ ಸ್ವಿಫ್ಟ್ ಇತ್ತು, ಅದ್ ತಗೊಂಡ್ ಬಂದು ಹೇಳ್ಕೊಡ್ತಾ ಇದ್ದ. ಹಿಂಗೆ ಒಂದ್ಸತಿ ರಿಂಗ್ ರೋಡ್ ಅಲ್ಲಿ ಹೋಗಿದೀವಿ, ನಾನ್ ಡ್ರೈವಿಂಗ್ ಅಲ್ಲಿ ಕೂತಿದ್ದೀನಿ, ಅವ್ನ್ ಸ್ವಲ್ಪ ಭಯ, ಲೈಕ್ ನನಗ್ ಕಾರ್ ಕೊಟ್ಟಿದ್ದಾನಲ್ಲ ಅದಕ್ಕೆ ಭಯ. ಒಂದ್ ಕಡೆ ಒಂದು ಲಾರಿ ಹಂಗ್ ಪಾಸ್ ಆಗ್ತಿತ್ತು, ನಾನ್ ಹಿಂಗ್ ತಗೋತಾ ಇದ್ದೆ, ಆಫ್ ಮಾಡ್ಬಿಟ್ಟೆ ಗಾಡಿ. ಆಫ್ ಮಾಡಿದ್ನ ಏನೋ ಸ್ಪೀಡ್ ಮಾಡಿದ್ನೋ ಗೊತ್ತಿಲ್ಲ, ಸಡನ್ ಆಗಿ ಹ್ಯಾಂಡ್ ಬ್ರೇಕ್ ಹಾಕ್ದ. ಆಮೇಲೆ ಏನ್ ಚಟೀರ್ ಅಂತ ಕೈ ಮೇಲೆ ಹೊಡ್ದ ಸರಿಗೆ.
<laughs>
ಒಂದ್ 5 ಮಿನಿಟ್ಸ್ ಲೇಟರ್ ಅವನ್ಗೆ ಪಾಪ ಅನ್ಸ್ತು ನನಗ್ ಹೊಡ್ದಿದ್ದು. ಅದೇನು ಮಿಸ್ಟೇಕ್ ಇರ್ಲಿಲ್ಲ, ಅವ್ನ್ ಸ್ವಲ್ಪ ಗಾಬರಿ ಆಗ್ಬಿಟ್ಟ, ಏಕ ಕಡೆಯಿಂದ ಲಾರಿ ಬರ್ತಿತ್ತಲ್ಲ ಅಂತ, ಎಲ್ ನಾನು ಯೂ ಟರ್ನ್ ತಗೊಳಕ್ ಹೋಗಿ ಆಫ್ ಮಾಡಿ ನಿಲ್ಸ್ಬಿಡ್ತೀನೋ ಲಾರಿ ಹತ್ರ ಅಂತ.
ಹೇಳ್ಕೊಡ್ಬೇಕಾದಂತೂ ತುಂಬಾ ಭಯ ಇರುತ್ತೆ. ನೋಡಿ ಸಿಗ್ನಲ್ ಇತ್ತು ಗೈಸ್. ಸಿಗ್ನಲ್ ಅಲ್ಲಿ ಕಾರ್ ತಗೊಳೋದ್ ಕಲಿಯಕ್ಕೇನೆ ಒಂದಷ್ಟು ಟೈಮ್ ಬೇಕು ಸ್ಟಾರ್ಟಿಂಗ್ ಅಲ್ಲಿ ಅಲ್ಲವಾ?
ಆಮೇಲೆ ಎಲ್ಲೂ ಆಫ್ ಮಾಡ್ದೆ, ಸ್ಟಾರ್ಟ್ ಮಾಡಿ ನನಗೆ ಫಸ್ಟ್ ಇದ್ದಿದ್ದೆ ಅದು. ನಮ್ ಪಪ್ಪ ಕಾರ್ ಕೊಡ್ತಾ ಇದ್ರು. ಆಮೇಲೆ ಇನಿಷಿಯಲಿ ಹಂಗ್ ಕಲ್ತಿದ್ ನಾನು. DL ತಗೋಬೇಕು ಅಂತ ನಾನು ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ದು. ಫುಲ್ ಪರ್ಫೆಕ್ಟ್ ಆಗಿರ್ಲಿಲ್ಲ. ಅಂಡ್ ಡ್ರೈವಿಂಗ್ ಕ್ಲಾಸ್ ಅಲ್ಲಿ ಜಾಸ್ತಿ ಏನ್ ಹೇಳ್ಕೊಡಲ್ಲ, ಪಕ್ಕದಲ್ಲೂ ಅವ್ರ ಹತ್ರ ಇದಿರುತ್ತೆ, ಹಂಗೆ DL ಕೊಟ್ರು. ಆದ್ರೆ ನಮ್ಮ ಅಣ್ಣ ಮತ್ತೆ ಇನ್ನೊಬ್ರು ನಮ್ ಬಾವ ಹೇಳ್ಕೊಟ್ಟಿದ್ದು. ಅವ್ರು ಕಾರ್ ತಗೊಂಬಂದಾಗೆಲ್ಲ ಊರಲ್ಲಿ ಎಲ್ಲಾ ಕೂರ್ಸ್ಕೊಂಡ್ ಹೇಳ್ಕೊಡ್ತಾ ಇದ್ರು. ಅಂಡ್ ಹಿಂಗ್ ಕಲ್ತಿದ್ದು because ಕಲೀಲೇಬೇಕು ಅನ್ನೋದ್ ಇಷ್ಟ ಇತ್ತಲ್ಲ, ಸೊ ಕಲ್ತೆ.
ಅಂಡ್ ಇವ್ರ ಪಪ್ಪನು ಸಪೋರ್ಟ್ ಮಾಡಿದ್ದಾರೆ. Because ಇಲ್ಲಿ ನಮ್ ಕೈ ಬೇರೆಯವ್ರು ಹೆಂಗಂದ್ರೆ ಎದುರ್ಕೋತಾರೆ, ಕೊಡಲ್ಲ. ಇವ್ರ ಪಪ್ಪ ಎದುರ್ಕೋತಾ ಇರಲ್ಲ, ತಗೋ ಓಡ್ಸು ನಡಿ ತಗೊಂಡ್ ನಡಿ.
ನಮ್ ಪಾಪ ಕಾರ್ ಕೊಟ್ಬಿಟ್ರು. ಈಗ ನನ್ ತಂಗಿಗೂ ಹಂಗೆ, ನಮ್ಮಪ್ಪ ತಗೊಂಡ್ ನಡಿ.
ಚಂದು ಈಗಿರೋ ಚಂದುಗೂ ಹಂಗೆ ಕೊಡ್ತಾರೆ, ಅವ್ಳು ಓಡಿಸ್ತಾ ಬಿಡು ಒಬ್ಳಿಗೆ ತಗೊಂಡೋಗು ಅಂತ. ಇನ್ನೂ ಕಲ್ತೇ ಇರಲ್ಲ ಆ ಸ್ಟೇಜ್ ಅಲ್ಲೇ, ಒಬ್ಳಿಗೆ ತಗೊಂಡೋಗಿ ಅಂತ ಕೊಡ್ತಾರೆ. Because ಹಂಗ್ ಕೊಟ್ರೆ ಕಲಿಯಕ್ಕಾಗೋದು, ಒಂದ್ ಸಣ್ಣ ಪುಟ್ಟ ಏಟ್ ಮಾಡೋದು ಕಲ್ತೆ ಕಲಿತಾರೆ ಅಂತ ಕಾನ್ಫಿಡೆನ್ಸ್.
ಆದ್ರೆ ಒಂದೇ ಒಂದ್ ಚೂರು ಏಟ್ ಮಾಡ್ಲಿಲ್ಲ ನಮ್ ಕಾರ್ಗೆ. ಕಲ್ತ ಮೇಲುವೆ ನಾನ್ ಇಂಟೆನ್ಷನ್ ಇದ್ದು ನಾನ್ ಬೇರೆಯವ್ರಿಗೂ ಏಟ್ ಮಾಡ್ಬಾರ್ದು, ನನ್ ಕಾರ್ಗೂ ಏನು ಆಗ್ಬಾರ್ದು. This is my motive. ನೀಟಾಗಿ ಹೋಗಿ ನೀಟಾಗಿ ಬರ್ಬೇಕು, ಸ್ಲೋ ಆಗಿ ಹೋದ್ರು ಪರವಾಗಿಲ್ಲ ಅಂತ. ಅಂಡ್ ಕಾರಿಗೆ ಯಾರಾದ್ರೂ ಏಟ್ ಮಾಡ್ಕೊಟ್ರೆ, ನಮ್ ಕಾರ್ನ ತುಂಬಾ ಜನ ಯೂಸ್ ಮಾಡ್ತಾರೆ. ಅಂದ್ರೆ ನಮ್ಮ ಅಪ್ಪನ್ ಕಾರ್ನ ಯಾರಾದ್ರೂ ಒಬ್ರು ಏನಾದ್ರೂ ಮಾಡ್ಕೊಂಬಂದ್ ನಿಲ್ಸ್ತಾ ಇರ್ತಾರೆ. ನಂಗ್ ಕಾರ್ ಅಂದ್ರೆ ತುಂಬಾ ಎಮೋಷನ್. ಯಾರು ಏನು ಮಾಡ್ಬಾರ್ದು ಕಾರ್ಗೆ, ತಗೊಂಡೋಗ್ಲಿ ಓಡ್ಸ್ಲಿ, ಡ್ಯಾಮೇಜ್ ಮಾಡ್ಕೊಂಡ್ ಬರ್ಬಾರ್ದು. ನಂಗ್ ನಮ್ಮಲ್ಲೇ
ಅಯ್ಯೋ, ಆ ತರ ಅಂತೂ ತುಂಬಾ ಆಗಿದೆ
ಯಾರಿಗೋ ಏನೋ ಆಗಿದೆ ಅನ್ನೋ ತರ ನಂಗ್ ಫುಲ್ ಫೀಲ್ ಆಗುತ್ತೆ ನಮ್ ಕಾರ್ಗೆ ಏನಾದ್ರು ಆದ್ರೆ.
ಕಲಿಬೇಕಾದ್ರೆ.
ಆಮೇಲೆ ಹಂಗೆ ಹಿಂಗೆ ಕಲಿತಾ ಕಲಿತಾ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಹೇಳ್ಸ್ಕೊಂಡು ಅವ್ರ ಕಾರಲ್ಲಿ ನಮ್ ಕಾರಲ್ಲಿ.
ಅವಾಗ ನನಗೆ ಹೇಳೋಳು, ಹಿಂಗ್ ಇಷ್ಟು ಓಡಿಸ್ದೆ, ಇವತ್ತು ಅಲ್ಲಿ ಓಡಿಸಿದ್ದೆ, ಇವತ್ತು ಅಕ್ಕಪಕ್ಕ ಓಡಿಸ್ದೆ.
ಅವಾಗಿನ್ನು ಸಚಿನ್ ಲರ್ನಿಂಗ್ ಸ್ಟೇಜ್ ಅಲ್ಲಿ ಇದ್ರು ಇನ್ನು.
ನಾನ್ ಅವಾಗ ಕಲಿತಾ ಇದ್ದೆ, ಇನ್ನೂ ಪರ್ಫೆಕ್ಟ್ ಆಗಿರ್ಲಿಲ್ಲ.
ಇವ್ರೇನ್ ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ಯಮ್ಮ ನೀನು?
Because ಇಲ್ಲ ಇಲ್ಲ, ಹುಡುಗರು ಆಲ್ಮೋಸ್ಟ್ ಯಾರು ಡ್ರೈವಿಂಗ್ ಕ್ಲಾಸ್ಗೆಲ್ಲ ಹೋಗಿ ಕಲಿಯಲ್ಲ. ನಾನಂತೂ ಡ್ರೈವಿಂಗ್ ಕ್ಲಾಸ್ಗೆ ಹೋಗಿಲ್ಲ. ಅವಾಗ ನಮ್ಮನೇಲಿ ಇನಿಷಿಯಲಿ ಕಾರು ಇತ್ತು, ನಮ್ಮನೇಲಿ ಕಾರ್ ಇತ್ತು. ಬಟ್ ನಾನು ಊರಲ್ಲೇ ಇರ್ತಾ ಇರ್ಲಿಲ್ಲ. ಇಲ್ಲಿ ಕಾಲೇಜಲ್ಲಿ ಇರುವೆ, ಇವಳ ಜೊತೆ ಸುತ್ತುವೆ, ಕಾರಲ್ಲಿ ಓಡ್ಸಕ್ಕಾಯ್ತಿದ್ ನಾನು.
<laughs>
ಅದಕ್ಕೆ ನಾನು ಕಾರು ಓಡಿಸ್ತಿರ್ ಸಿಗಕ್ಕೂ ಓಡ್ಸಕ್ಕೂ ಸಿಗ್ತಾ ಇರ್ಲಿಲ್ಲ. ಸೊ ನಾನು ಕಲ್ತಿರ್ಲಿಲ್ಲ, ನನ್ಕಿಂತ ಮುಂಚೆ ಇವಳೇ ಕಲ್ತಿದ್ದು. ಬಟ್ ಆಮೇಲೆ ನಾನು ಕಲ್ತ್ಕೊಂಡೆ.
ನಾನು ಕಲ್ತ ಮೇಲೆ ತುಂಬಾ ಲೈಕ್ ನಮ್ಮ ಮನೆಯಿಂದ ಮೈಸೂರ್ ಟು ಊರು ನಾನ್ ತುಂಬಾ ಓಡಾಡಿದೀನಿ.
ಮೈಸೂರು ಟು ಹೊಳೆನರಸೀಪುರ ಫುಲ್ ಇವಳ ಮೇಲೆ ಡಿಪೆಂಡ್ ಆಗ್ಬಿಡೋದು. ಇವಳೇ ಓಡಿಸಿ ಓಡಿಸಿ
ನಮ್ ಪಪ್ಪ ಒಂಚೂರ್ ಕಲ್ತಿದೀನಿ ಅಂತಿದಂಗೆ, ಏ ತಗೊಂಡ್ ಬಾ ಕಾರ್ ತಗೊಂಡ್ ಬಾ, ಅಮ್ಮನ್ ಕರ್ಕೊಂಡ್ ಬಾ, ಎಲ್ಲಾರ್ನು ಕರ್ಕೊಂಡ್ ಬಾ ಹಂಗೆ ನಮ್ಮಪ್ಪ ಬಿಟ್ಟಿ ಬಿಟ್ಟಿ.
ಒಬ್ಳೆ ಒಬ್ಳೆ ತಗೊಂಬಾ ತಗೊಂಬಾ ಅಂತ ಫುಲ್ಲು.
ಅಂಡ್ ಲೈಕ್ ಒಂದೆರಡ್ ಸತಿ ಅಪ್ಪ ಪಕ್ಕದಲ್ಲಿ ಕುತ್ಕೊಳ್ಳೋರು. ಸ್ವಲ್ಪ ಸ್ಟೇರಿಂಗ್ ಅಲ್ವಾ ನಮಗೆ ಫಸ್ಟ್ ಪ್ರಾಬ್ಲಮ್, ಗರ್ಲ್ಸ್ ಅದೇ ಮಾಡ್ತಾರೆ ಅನ್ಸುತ್ತೆ. ಈಗ ನನ್ ತಂಗಿ ನೋಡಿದ್ರು ಅದೇ ಫುಲ್ ಲೆಫ್ಟ್ ಹೋಗೋದು ಇಲ್ಲ ಫುಲ್ ರೈಟ್ ಹೋಗೋದು, ಸ್ಟೇರಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗಲ್ಲ. ಸೊ ಹಂಗ್ ಮಾಡ್ತಿದ್ದೆ. ಒಂದ್ ಎರಡ್ ಸತಿ ಹೇಳಿದ್ರು. ಪೊಲೀಸಾ?
ಇಲ್ಲ ಇಲ್ಲ ನೋಡಿ, ಪೊಲೀಸ್ ಇದ್ರೆ ಏನು guys, if you follow the traffic rules ಯಾರಿಗೂ ಹೆದರ್ಕೋಬೇಕಾಗಿಲ್ಲ. ನಮ್ಮ ಕಾರಲ್ಲಿ ಎಲ್ಲ ಇದೆ. ಮೊನ್ನೆ ತಾನೇ ಎಮಿಷನ್ ಮಾಡಿಸಿ, ನೀವು ಹಿಡ್ಕೊಂಡು ಅದಕ್ಕೆ ಅದೊಂದು ಕೇಳ್ತಾರೆ ಅಂದ್ಬಿಟ್ಟು ಅದನ್ನ ಮಾಡ್ಸಿದೀನಿ. ಒಂದ್ಸಲ 500 ರೂಪಾಯಿ ಫೈನ್ ಬೇರೆ ಕಟ್ಟಿದ್ದೀನಿ ನಮ್ಮ ಶಿವಕುಮಾರ್ ಕಾರ್ ತಗೊಬಿಟ್ಟು.
<laughs> ಒಂದೆರಡ್ ಸತಿ ಅಪ್ಪ ಹಂಗ್ ಕುತ್ಕೊಂಡು ಹೇಳ್ಕೊಟ್ರು, ಹಿಂಗೆ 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 ನಿಲ್ಸ್ಕೊಂಡಾಗ ಗಾಡಿ ಮಧ್ಯ ಗ್ಯಾಪ್ ಇರ್ಬೇಕು, ಆ ಮಿರರ್ ಅಲ್ಲಿ ಹಂಗ್ ನೋಡ್ಬೇಕು ಹಿಂಗ್ ನೋಡ್ಬೇಕೆಲ್ಲ ನಮ್ ಪಪ್ಪಾನು ನೀಟಾಗಿ ಹೇಳ್ಕೊಟ್ರು. ಆಮೇಲೆ ಕಲ್ತಿದೀನಿ ಅಂತ ಗೊತ್ತಾದ್ಮೇಲೆ ನಮ್ಮ ಅಪ್ಪ ಸ್ಟೇರಿಂಗೇ ಮುಟ್ತಾ ಇರ್ಲಿಲ್ಲ. ತಗೋ ತಗೋ ಅಂತ ತಗೋ
ಫುಲ್ ರೆಸ್ಟ್ ಹಿಂಗ ಆರಾಮ್ ಮಲ್ಕೊಂಡವ್ರೇನೋ. Because ಅವ್ರಿಗೂ ಅದು ಬೇಕಿತ್ತು, ಅವರು ಎಷ್ಟು ಅಂತ ಓಡ್ಸಕ್ಕಾಗತ್ತೆ ಅದಕ್ಕೆ.
ತಗೋ ತಗೋ.
ಸೊ ಇವ್ಳು ಕಲ್ತಿದ್ದೆ ಖುಷಿ ಅವ್ರಿಗೆ.
ನಂಗ್ ಆಮೇಲೆ ನಾನ್ ಮದ್ವೆ ಆಗ್ ಬರ್ತಿದಂಗೆ ನಾನ್ ಚಂದುಗ್ ಸ್ಟ್ರೆಸ್ ಮಾಡ್ದೆ, ನೀನ್ ಕಾರ್ ಕಲ್ತ್ಕೋ ಕಾರ್ ಕಲ್ತ್ಕೋ, because ನಮ್ಮ ಅಪ್ಪ ಒಬ್ರೇ ಓಡ್ಸಕ್ ಆಗಲ್ಲ. ಅಟ್ಲೀಸ್ಟ್ ನಮ್ಮ ಅಪ್ಪನ್ ಜೊತೆ ನಾವ್ ಕಾರಲ್ಲಿ ಬರ್ಬೇಕಾದ್ರೆ ನಾವ್ ಅಟ್ಲೀಸ್ಟ್ ಅರ್ಧ ಓಡ್ಸ್ಕೋಬೇಕು.
ಶೇರ್ ಮಾಡೋರು ಇರಲೇಬೇಕು.
ಸೊ ಕಾರ್ ಕಲ್ತ್ಕೋ ಕಾರ್ ಕಲ್ತ್ಕೋ, ಅವಳು ಕಲ್ತಿದ್ದಾಳೆ. I am happy for that. ಕಲಿಬೇಕಾದ್ರೆ ಭಯ ಇದ್ದೇ ಇರುತ್ತೆ, ಏ ಬೇಡ ಅಂತ, ಇಲ್ಲ ಇನ್ನೊಬ್ರಿಗೆ ಯಾರ್ಗಾರ ಗುದ್ಬಿಡ್ತೀವಿ ಅಂತ. ನಂಗ್ ಮೇನ್ ಭಯ ಇದ್ದಿದ್ದೆ ಕಾರ್ ಎಲ್ಲಿಗಾರ ಗುದ್ದಿದ್ರೆ ಫೈನ್, ರಿಪೇರಿ ಮಾಡ್ಸ್ಕೋಬಹುದು, ಯಾರ್ಗಾರ ಗುದ್ಬಿಟ್ರೆ ಏನಾದ್ರು ಆಗ್ಬಿಟ್ರೆ ಅನ್ನೋ ಭಯ ಇತ್ತು. ಅಂಡ್ ಕಾರ್ ಕಲೀಲೇಬೇಕು ಅನ್ನೋದಿತ್ತಲ್ಲ, ಎಲ್ಲರೂ ಹೇಳ್ತಿದ್ರು ಭಯ ಇಟ್ಕೊಂಡ್ ಓಡಿಸ್ಬಾರ್ದು ಭಯ ಇಟ್ಕೊಂಡ್ ಓಡಿಸ್ಬಾರ್ದು ಅಂತ. ಸೊ ಆ ಭಯ ಬಿಟ್ಟೆ, ನಂಗ್ ಓಡ್ಸಕ್ ಆಯ್ತು. ಅದು ಕಾರ್ ಕಲ್ತಿದ್ದು ಫುಲ್ ಖುಷಿ ನನ್ಗೆ.
ನಿಮ್ ಅಲ್ಲ ಗೈಸ್, ನಿಮ್ ಕಾರ್ ಅದ್ ನಿಮ್ ಸ್ವಂತ ಕಾರ್ ಆದ್ರೆ ಭಯ ಬಿಡಿ, ಬೇರೆಯವ್ರ ಕಾರ್ ಆದ್ರೆ ಸ್ವಲ್ಪ ಭಯ ಇಟ್ಕೊಂಡಿರಿ.
ಕಾಲೇಜ್ ಹೋಗೋ ಟೈಮಲ್ಲಿ ಸ್ವಲ್ಪ ಭಯ ಇಟ್ಕೊಳ್ಳಿ.
ನಮ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ. ನಮ್ಮ ಹತ್ರ ಒಬ್ಬ ದೊಡ್ಡ ಡ್ರೈವರ್ ಇದ್ದಾರೆ.
ಅವನು ನಮ್ಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾನೆ. ಅದೇ ನಿಮ್ ಸ್ವಂತದ ಕಾರ್ ಆದ್ರೆ ತುಂಬಾ ಆರಾಮಾಗಿ ಓಡಿಸಿ, ಏನಾರು ಆದ್ರೆ ನೋಡ್ಕೋಬಹುದು.
ನಾನ್ ಜಾಸ್ತಿ ಕಲ್ತಿದ್ ನಮ್ ಸ್ವಂತ ಕಾರಲ್ಲೇ, ಆದ್ರೆ ಒಂದು ಸ್ಕ್ರಾಚ್ ಕೂಡ ಮಾಡಿಲ್ಲ ನಾನು ಕಲಿಯೋ ಟೈಮಲ್ಲೂ ಕಲ್ತ್ ಮೇಲ್ವೆ.
ಬೇರೆಯವರು ತುಂಬಾ ಮಾಡಿದ್ದಾರೆ ಗೈಸ್. ಅದ ನಂಗೆ ಅವಾಗಂತೂ ಅಯ್ಯೋ ಯಾರು ಆಗ್ಬಿಟ್ರೆ ಫೋನ್ ಮಾಡಿ ಅತ್ತೆ ಬಿಡೋಳು, ನಮ್ ಕಾರ್ ಹಿಂಗ್ ಮಾಡ್ಬಿಟ್ರು, ನಮ್ ಕಾರ್ ತಗೊಂಡೋಗಿ ಯಾರೋ ಟಚ್ ಮಾಡ್ಬಿಟ್ಟವ್ರೆ, ಗುದ್ಬಿಟ್ಟವ್ರೆ ಅಂತ. ಅಯ್ಯೋ ದೇವ್ರೆ.
ನಮ್ಮ ಅಣ್ಣ ಹೊಡ್ದಿ ಹೊಡ್ದಿ ಹೇಳ್ಕೊಟ್ಟಿದ್ದಕ್ಕೂ ಅವತ್ತು ಅವ್ನು ಹೊಡ್ದಾಗ ಅನ್ಸ್ತು ನಾನ್ ಕಲೀಲೇಬೇಕು ಕಾರು ಅಂತ. ಅವ್ನ್ ಹಂಗೆ ಹೇಳ್ಕೊಟ್ಟಾದ್ಮೇಲೆ ಅವನ ಹತ್ರ ಈಗ ಕ್ರೆಟಾ ಇದೆ. ನಾನ್ ಬೇರೆಯವ್ರ ಕಾರ್ ಜಾಸ್ತಿ ಮುಟ್ಟಲ್ಲ, ಲೈಕ್ ಬೇಡ ನಮ್ಗೆ ಯಾಕೆ, ನಮ್ ಕಾರಲ್ಲಿ ನನ್ ಕಂಫರ್ಟಬಲ್ ಅಂತ. ಈಗ ಕ್ರೆಟಾ ತಗೊಂಡ್ ಹೋಗು, ಕೊಡ್ತಾನೆ ಸುಮ್ನೆ, ತಗೊಂಡ್ ಹೋಗು, ನೀನ್ ಓಡಿಸ್ತೀಯ ಗೊತ್ತು, ತಗೊಂಡ್ ಹೋಗು ಅಂತ. ಅವ್ನ್ಗೇನು ಪ್ರಾಬ್ಲಮ್ ಇಲ್ಲ, ನಾನು ಓಡಿಸ್ತೀನಿ ಅಂತ ಗೊತ್ತು. ಅಂಡ್ ತಗೊಂಡ್ ಬಂದಿದ್ದೀನಿ ಕೂಡ ಒಬ್ಳೆ. ನನ್ ಕಾರ್ ಫಸ್ಟ್ ತಗೊಂಡಾಗ ನಮ್ಗೆ ಎಲ್ಲೆಲ್ಲಿ ಏನೇನಿದೆ ತಿಳ್ಕೊಳ್ಳೋದಕ್ಕೆ ತಲೆನೋವು. ಹುಡ್ಗುರಾದ್ರೆ ಎಲ್ಲಾ ಕಡೆ
ಗೈಸ್ ಇನ್ನೊಂದೇನ್ ಗೊತ್ತಾ, ಇವಳು ಇನ್ನು ನನ್ ಕಾರ್ಗೆ ಅಡ್ಜಸ್ಟ್ ಆಗಿಲ್ಲ. ಒಂದ್ಸತಿ ನನ್ನ ಹತ್ರನೇ ಬೈಸ್ಕೊತಾಳೆ, ಆಫ್ ಮಾಡ್ಬಿಟ್ಟು.
ಇವ್ನ್ ಬೈತಾನೆ ಅಂತಾನೆ ನನ್ ಈ ಕಾರ್ ಓಡ್ಸಲ್ಲ. ಬಲಿನೋನ್ ಹೆಂಗ್ ಓಡಿಸ್ತೀನಿ ಅಂದ್ರೆ ಪ್ರೋ ತರ ಓಡಿಸ್ತೀನಿ.
ಇವಳು ಬಲಿನೋಗೆ ಸೆಟ್ ಆಗ್ಬಿಟ್ಟವಳೆ, ಬಲಿನೋ ತರಾನೇ ಓಡಿಸ್ತಾಳೆ. ಇದು ಪೆಟ್ರೋಲ್ ವೆಹಿಕಲ್, ಅದು ಡೀಸೆಲ್ ವೆಹಿಕಲ್. ಇನ್ನು ಇವಳು ಇದಕ್ಕೆ ಅಡ್ಜಸ್ಟ್ ಆಗ್ಬೇಕು, ಅದಕ್ಕೆ ನಾನೇ ಕೊಡ್ತಾ ಇದೀನಿ ಓಡಿಸು ಅಂತ.
ಆಮೇಲೆ ಅದು ಸ್ವಲ್ಪ ರೋಡ್ ಕ್ಲಿಯರೆನ್ಸ್ ಜಾಸ್ತಿ ಇದೆ, ಇದು ಸ್ವಲ್ಪ ಕಮ್ಮಿ ಇದೆ. ನಾನ್ ಅದ್ರಲ್ಲಿ ಜುಮ್ ಅಂತ ಹೋಯ್ತೀನಿ ಎಲ್ಲೆಲ್ಲಿ ಹಾರಿಸ್ಕೊಂಡು.
ರೋಡ್ ಕ್ಲಿಯರೆನ್ಸ್ ಕಮ್ಮಿ ಇಲ್ಲ, ನಂದು ಉದ್ದ ಇದೆ.
ಆ ಉದ್ದ ಇದೆ, ಅದಕ್ಕೆ ಟೈಮ್ ತಗೊಳುತ್ತೆ ಇದು ಹಂಪೆಲ್ಲ ದಾಟಕ್ಕೆ. ಸೊ ಒಂದೊಂದ್ಸತಿ ಅದಕ್ ಜಗಳ ಮಾಡಿದೀವಿ, ಅದಕ್ಕೆ ನಾನ್ ಕಾರ್ ಮುಟ್ಟಲ್ಲ ಅಂತ ಹೇಳ್ತೀನಿ.
ಹಂಪಲ್ ಟಚ್ ಮಾಡ್ಬಿಡ್ತೇವೆ, ನಮ್ಗೆ ಎದೆ ಮೇಲೆ ಯಾರೋ ಹತ್ಕೊಂಡ್ ತುಳ್ದಂಗ್ ಆಗ್ಬಿಡ್ತದೆ ಅವಾಗ. ಸೊ ಅದೊಂದು ಕೇರ್ ಮಾಡಿ ನೋಡಿ ತಗೋಬೇಕಷ್ಟೇ.
Because ನಂಗೆ ಬಲಿನೋದಲ್ಲಿ ಆತರ ಯಾವತ್ತೂ ಅನ್ಸಿಲ್ಲ. ಆ ಹಂಪ್ಗಳನ್ನೇ ದಾಟಿರ್ತೀನಿ, ನಂಗೆ ಯಾವತ್ತೂ ಅನ್ಸಿಲ್ಲ. ಆದ್ರೆ ಈ ಕಾರಲ್ಲಿ
ಆ ಹ್ಯಾಚ್ ಬ್ಯಾಕ್ ಎಲ್ಲ ಈ ಹಂಪಲ್ ಏನ್ ಟಚ್ ಆಗೋದು, ತುಂಬಾ ಲೋಡ್ ಇದ್ರೆ ಅಷ್ಟೇ ಟಚ್ ಆಗೋದು, ಇಲ್ಲ ಆರಾಮಾಗಿ ಪಾಸ್ ಆಗುತ್ತೆ. ನಂದು ಸೆಡಾನು ಸ್ವಲ್ಪ ಪಾಸ್ ಆದ್ರೂ ಒಂಚೂರು ಎಲ್ಲಾರು ದೊಡ್ಡ ಹಂಪ್ ಆದ್ರೆ ಮಾತ್ರ ಟಚ್ ಆಗುತ್ತೆ ಅಷ್ಟೇ.
ಅದೇ ಗೈಸ್, ನೀವು ಭಯ ಪಡ್ಬಾರ್ದು ಫಸ್ಟ್. ಅಂಡ್ ನಿಮ್ದೇ ಕಾರು ಇಲ್ಲ ಡ್ರೈವಿಂಗ್ ಕ್ಲಾಸ್ ಹೋದ್ರು ಚೆನ್ನಾಗ್ ಕಲೀರಿ. ನಾನು ಡ್ರೈವಿಂಗ್ ಕ್ಲಾಸ್ ಹೋದಾಗ ನನ್ ಪಕ್ಕ ಕುತ್ಕೋತಿದ್ರಲ್ಲ ಅವ್ರು ಹೇಳ್ಕೊಡೋದಕ್ಕೆ, ನಾ ಅವ್ರಿಗೆ ಹೇಳ್ತಾ ಇದ್ದೆ, ಇಲ್ಲ ನೀವ್ ಆಕ್ಸಿಲೇಟರ್ ಇಲ್ಲ ನೀವು ಬ್ರೇಕ್ ನ ಹಿಡಿಯೋದ್ ನೀವ್ ಮಾಡ್ಬೇಡಿ, ನಾನೇ ಮಾಡ್ತೀನಿ, ನನ್ಗೆ ಹೇಳ್ಕೊಡಿ ನನ್ಗೆ ಹೇಳ್ಕೊಡಿ ಅಂತ. ಲೈಕ್ ನಂಗೊಂಚೂರು ಬರ್ತಿತ್ತಲ್ಲ, ಸೊ ಅವ್ರುವೆ ಓಕೆ ಬರುತ್ತೆ ಅಂತ ಇದ್ ಮಾಡ್ತಿದ್ರು. ಡ್ರೈವಿಂಗ್ ಟೆಸ್ಟ್ ಎಲ್ಲ ಆದ್ಮೇಲೆ ಏನ್ ಫುಲ್ ಕಾನ್ಫಿಡೆಂಟ್ ಆಗಿ ತಗೊಂಡ್ ಹೋಗ್ತಾ ಇದ್ದೆ. ಕಾನ್ಫಿಡೆನ್ಸ್ ಕೂಡ ಇರ್ಬೇಕು, ಭಯ ಇರ್ಬಾರ್ದು.
ಅಂಡ್ ಹುಡುಗಿರು ಡ್ರೈವಿಂಗ್ ಕಲಿಯೋದು ತುಂಬಾ ಒಳ್ಳೇದು ಒಂದ್ ಮನೆಗೆ. ನಾ ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಒಂದ್ ಫ್ಯಾಮಿಲಿ, ಬರೀ ಹುಡುಗರೇ ಓಡಿಸ್ಬೇಕು ಗಂಡಸ್ರೇ ಓಡಿಸ್ಬೇಕು ಅಂದ್ರೆ. ನಾನ್ ಇವಾಗ ಎಲ್ಲಾದ್ರೂ ಕೀ ಕೊಡ್ಬೋದು ತಗೊಂಡೋಗಿ, ನಮ್ಮ ಅಪ್ಪ ಅಮ್ಮನ್ ಕರ್ಕೊಂಡು ಹೋಗಕ್ಕೆ ನಾನೇ ಬರ್ಬೇಕು ಅಂತಿಲ್ಲ, ಇವ್ರ ಅಪ್ಪ ಅಮ್ಮನ್ ಕರ್ಕೊಂಡು ಹೋಗಕ್ಕೆ ನಾನೇ ಇರ್ಬೇಕು ಅಂತಿಲ್ಲ. She can take, ತಗೊಂಡ್ ಹೋಗ್ಬೋದು, ಯಾರಾದ್ರೂ ಕರ್ಕೊಂಡು ಹೋಗ್ಬೋದು. ತುಂಬಾ ಹೆಲ್ಪ್ ಆಗುತ್ತೆ ಒಂದ್ ಫ್ಯಾಮಿಲಿಗೆ. ಸೊ ನೀವು ಯಾರಾದ್ರೂ ಇನ್ನೂ ಕಲಿಯೋ ಸ್ಟೇಜ್ ಅಲ್ಲಿ ಇದ್ರೆ, ಯಂಗ್ ಏಜ್ ಅಲ್ಲಿ ಇದ್ರೆ, ಇಲ್ಲ ನಿಮ್ಮ ಮನೇಲಿ ಕಾರ್ ಇದು ನಿಮ್ಗೆ ಅನಿವಾರ್ಯತೆ ಇದ್ರೆ, ಪ್ಲೀಸ್ ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ ಕಲಿಯಕ್ಕೆ. ಅಲ್ಲಮ್ಮ?
ಅಂಡ್ ನಮ್ಮನೇಲಿ ನಮ್ಮಪ್ಪ ಬಿಟ್ಟರೆ ನಾನೇ ಕಲ್ತಿದ್ದು, ನಮ್ಮ ಅಕ್ಕನೂ ಕಲ್ತಿರ್ಲಿಲ್ಲ. ಇನಿಷಿಯಲಿ ಅವಳು ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ಲು. ಆಮೇಲೆ ಅವಳಿಗೆ ಎಷ್ಟು ಎಕ್ಸ್ಪೋಜರ್ ಸಿಕ್ಲಿಲ್ಲ, ಮದ್ವೆ ಆದ್ಲು. ಆಮೇಲೆ ಒಂಚೂರು ಓಡಿಸ್ತೀನಿ ಅಂತ ಟ್ರೈ ಮಾಡಿದ್ಲು, ಆಮೇಲೆ ಬಿಟ್ಬಿಟ್ಲು. ಸ್ವಲ್ಪ ಸ್ವಲ್ಪ ಬರುತ್ತೆ, ಅದ್ರ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ, ಭಯ ಆಗುತ್ತೆ.
ಈಗ ಪಾಪುನ ಆಗಿದೆ. ಸೊ ಆತರ ಸ್ಟೇಜ್ ಬಂದ್ಬಿಟ್ರೆ ನೀವು ಅವಾಗ ಕಲಿಯೋದು ತುಂಬಾ ಕಷ್ಟ ಸ್ವಲ್ಪ. ಅದಕ್ಕೆ ಮದ್ವೆಗ್ ಮುಂಚೆನೆ ಕಲ್ತ್ಬಿಟ್ರೆ ಕ್ರೇಜಿ.
ನಾನಂತೂ ಕಾರ್ ಕಲ್ತಿದ್ದು ಇನಿಷಿಯಲ್ ಡೇಸ್ ಅಲ್ಲಿ ಫುಲ್ ಮಜಾ. ಕಾರ್ ತಗೊಬಂದ್ರೆ ತಗೊಂಡ್ ಹೋಗು, ತಗೊಂಡ್ ಬಾ, ಎಲ್ಲಾನು ಕರ್ಕೊಂಡ್ ಹೋಗ್ ಖುಷಿ.
ಸ್ಟಾರ್ಟಿಂಗು
ಅದಾದ್ಮೇಲೆ ಯಾ ಕಾರ್ ಕಲ್ತ್ನೋ, ನಾನ್ ಹೇಳ್ತಾ ಇದ್ದೆ ನಂಗ್ ಕಾರ್ ತಗೊಂಡ್ ಹೋಗ್ಬೇಕಂತೆ, ನಂಗ್ ಆಗಲ್ಲ, ನಂಗ್ ಕಾಲ್ ನೋವುತ್ತೆ.
ಯಾಕೆ ಕಾರ್ ಕಲ್ತೆ? ಅಂಡ್ ಅದ್ರಲ್ಲೇನ್ ತಪ್ಪಿಲ್ಲ. ಹೊಳೆನರಸೀಪುರದಿಂದ ಮೈಸೂರು ಆಲ್ಮೋಸ್ಟ್ 85 ಕಿಲೋಮೀಟರ್ ಒಂದೇ ಸ್ಟ್ರೆಚ್ ಓಡಿಸಿದ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ, ನನ್ಗೆ ಫೀಲ್ ಆಗುತ್ತೆ. ಇನ್ನು ಅವಳಿಗಂತ ಆಬ್ವಿಯಸ್ಲಿ ಯಪ್ಪ ಕಾಲೆಲ್ಲ ನೋವು ಬಂದ್ಬಿಟ್ಟಿರುತ್ತೆ ಪಾಪ.
ನಂಗ್ ನಿಜ ಒಂದೊಂದ್ಸತಿ ಕಾಲ್ ನೋವು ಕಾಲ್ ನೋವು ಅಂತಿದ್ದೆ ನನ್ ಕಾರ್ ಓಡ್ಸ್ಕೊಂಡು.
ಅವಳೆ ಅದೆಲ್ಲ ಮಾಡಿದಾಳೆ. ಅದೇ ಕಾರ್ ಕಲಿಯೋ ತನಕ ಕ್ರೇಜು, ಕಲ್ತ ಮೇಲೆ ಮನೆಯವ್ರನ್ನ ಸರಿಯಾಗಿ ರುಬ್ತಾರೆ,
ನನ್ನಂತೂ ಸರಿ ಹಿಂಡಿದ್ದಾರೆ ಪಾಪ. ನಮ್ ಪಾಪ ಇನಿಷಿಯಲ್ ಡೇಸ್ ಅಲ್ಲಿ ನಮ್ ಮದ್ವೆ ಆದ್ಮೇಲೆ ಮಿಸ್ ಮಾಡ್ಕೋತಾ ಇದ್ರು ನನ್ನ, ಅವಳಿದ್ರೆ ಓಡ್ಸ್ಕೊತಾ ಇದ್ಲು, ಇದ್ದಿದ್ರೆ ಓಡ್ಸ್ಕೊತಾ ಇದ್ಲು ಅಂತ.
ಅಲ್ಲಿ ಕರ್ಕೊಂಡು ಹೋಗು, ಇಲ್ಲಿ ಕರ್ಕೊಂಡು ಹೋಗು ಅಂತ. ಇವಾಗ ಆ ಪೊಸಿಷನ್ಗೆ ಚಂದು ಬಂದಿದ್ದಾಳೆ. ಚಂದನ್ ಸರಿಯಾಗಿ ರುಬ್ಬಿಟ್ಟೆ ಮದುವೆ ಮಾಡುತ್ತೆ, ನನ್ಗೆ ಗೊತ್ತು.
ನಾನು ಓವರ್ ಸ್ಪೀಡಿಂಗ್ ಎಲ್ಲ ಮಾಡೋದೇ ಇಲ್ಲ. ಏನ್ ಮಿನಿಮಮ್ ಸ್ಪೀಡ್ ಅಲ್ಲಿ ಸಚಿನ್ ಸ್ಪೀಡ್ ಆಗಿ ಹೋಗ್ತಾರೆ, ಅಷ್ಟ್ ಸ್ಪೀಡ್ ಆಗು ನಾನು ಹೋಗಲ್ಲ, ಮಿನಿಮಮ್ ಸ್ಪೀಡ್ ಅಲ್ಲಿ.
ಮಿನಿಮಲ್ ಸ್ಪೀಡಿಂಗ್.
ಅಂಡ್ ನನಗೆ ಸ್ಪೀಡ್ ಹೋಗ್ಬಿಟ್ರೆ ಭಯ ಆಗುತ್ತೆ.
ಪಕ್ಕದಲ್ಲಿ ಕೂತ್ಕೊಂಡು ನಂಗೆ
ಅಲ್ಲ, ನಾನು ಪಕ್ಕದಲ್ಲಿ ಕೂತಿದ್ರು ಇವನ್ ಸ್ಪೀಡ್ ಆಗಿ ಹೋಗ್ಬಾರ್ದು.
ಒಸಿ ಗೈಸ್, ನಿಜವಾಗ್ಲೂ ಎಷ್ಟ್ ಎದುರಿಸ್ತಾಳೆ ಗೊತ್ತಾ ಇವಳು. ಯಪ್ಪ, ಏನಾರು ಒಂದ್ ಮುಂದೆ ಒಂದು ಕಲ್ಲು ಗಿದ್ರು ಏ ನಿಜ ಗುರು, ನಿಜ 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 ಯಪ್ಪ.
ಅಷ್ಟೊಂದೆಲ್ಲ ಇಲ್ಲ ಗೈಸ್, ಸ್ವಲ್ಪ ಎಕ್ಸಾಜರೇಟ್ ಮಾಡ್ತಾ ಇದ್ದಾನೆ.
ಅಲ್ಲಿ ಆ ಬಸ್ ಅಲ್ಲಿ 1 ಕಿಲೋಮೀಟರ್ ದೂರದಲ್ಲಿ ಇರುತ್ತೆ, ಇಲ್ಲ ಈ ಬಂದ್ಬಿಡ್ತ.
ನಂಗೆ ಸ್ಪೀಡ್ ಫೋಬಿಯಾ ಇದೆ. ಸ್ಪೀಡ್ ಆಗಿ ಹೋಗ್ಬಾರ್ದು ಗೈಸ್. ಆಮೇಲೆ ತುಂಬಾ ಹತ್ರ ಬರ್ಬಾರ್ದು ಗಾಡಿ, ವೆಹಿಕಲ್ಸ್, ಭಯ ಆಗುತ್ತೆ ನನಗೆ.
ನೆಕ್ಸ್ಟ್ ಯಾವಾಗಾದ್ರೂ ರೆಕಾರ್ಡ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಹೆಂಗ್ ಆಡ್ತಾಳೆ ಅಂತ. ನನ್ಗೆ ಸಿಟ್ಟು ಬಂದ್ಬಿಡುತ್ತೆ. ಸುಮ್ ಟಚ್ ಆಯ್ತಾ, ಸುಮ್ ಕೂತ್ಕೊ, ಏನಾಗಿಲ್ಲ ತಾನೆ, ಯಾಕೆ ಹಂಗ ಆಡ್ತ?
ಸಿಟ್ಟು ಬರುತ್ತೆ, ಬೈತಾನೆ ಗೈಸ್ ಅವಾಗ, ಇನ್ನೇನ್ ಮಾಡಲ್ಲ, ಬೈದ್ಬಿಟ್ಟು ಸುಮ್ನಾಗ್ತಾನೆ.
ಬೈದ್ಬಿಟ್ಟು ಇಬ್ರು ಮೂಡ ಹಾಳು ಮಾಡ್ದವಲ್ಲಿ.
ಆಮೇಲೆ ಇನಿಷಿಯಲಿ ಕಾರ್ ಓಡಿಸ್ಬೇಕಾದ್ರೆ ಲೈಕ್ ಊರಿಗೆಲ್ಲ ತಗೊಂಡ್ ಹೋಗ್ತಿದ್ನಲ್ಲ, ಎಲ್ಲ ಏನ್ ಕಾರ್ ಹುಡ್ಗಿ ಓಡಿಸ್ತಿದ್ದಾಳೆ, ಹುಡ್ಗಿ ಓಡಿಸ್ತಿದ್ದಾಳೆ ಅಂತ.
ಓಹೋ, ಅದೇನ್ ಫುಲ್ ಬಿಲ್ಡಪ್.
ಫುಲ್ ನಮ್ಮ ಅಪ್ಪಂಗೆಲ್ಲ ಹೇಳೋನು, ಮಗ್ಳು ಕಾರ್ ಓಡಿಸ್ತಾಳೆ ಕಾರ್ ಓಡಿಸ್ತಾಳೆ ಅಂತ. ನಾನು ಒಬ್ಳೆ ಎಲ್ಲ ತಗೊಂಡ್ ಹೋಗ್ತಿದ್ನಲ್ಲ.
ಈ ಅಲ್ಲ ಅವಾಗ ಬಿಡಿ, ಈಗ್ಲೂ ಆಶ್ಚರ್ಯ ಪಡ್ತೀನಿ ನೀನ್, ಗಗನ ಕಾರ್ ಓಡಿಸ್ತಾಳ, ಗಗನ ಕಾರ್ ಓಡಿಸ್ತಾಳ.
ಇವ್ರ ಮನೆ ಕಡೆಯವರೇ ಎಲ್ಲ ಆಶ್ಚರ್ಯ ಪಡ್ತಾರೆ. ಇವ್ರ ಪಪ್ಪಾನು ಅಷ್ಟೇ ಇನಿಷಿಯಲಿ ಕೇಳಿದ್ರು, ನನ್ ಗಗನ ಕಾರ್ ಓಡಿಸ್ಬೇಕಾದ್ರೆ ಕುತ್ಕೊಂಡ್ ಹೋಗ್ಬೇಕು ಅಂತ.
ಈಗೆಲ್ಲ ಕರ್ಕೊಂಡು ಓಡಾಡ್ಸಿದಾಳೆ ಆಲ್ರೆಡಿ, ಅವ್ರಿಗೂ ಖುಷಿ ಇದೆ ಗಗನ ಕಾರ್ ಓಡಿಸ್ತಾಳೆ ಅಂತ.
ಇನಿಷಿಯಲಿ ಎಲ್ಲ ಕೇಳೋರು, ಓ ಕಾರ್ ಓಡಿಸ್ತಾರೆ, ಅವ್ರಿಗೆಲ್ಲ ಒಂಥರ ಲೈಕ್ ಅವ್ರ ಮನೇಲಿ ಯಾರಾದ್ರೂ ಕಲ್ತಿರಲ್ವೋ ಏನೋ ಗೊತ್ತಿರಲ್ವಲ್ಲ, ಊರಲ್ಲಿ ಇರ್ತಾರಲ್ಲ, ಅವ್ರಿಗೆಲ್ಲ ಖುಷಿ, ಓ ಹೆಣ್ಮಗು ಕಾರ್ ಓಡಿಸ್ತಾಳೆ ಅಂತ, they support.
ಓ ಹೆಣ್ಮಗು ಹೆಣ್ಮಗು
ಆಮೇಲೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಫುಲ್ ಹಿಂಗೆ ಓಡಿಸ್ತಾ ಇದ್ದೆ ಕಾರ್ನ, ಹಿಂಗ್ ಇಟ್ಕೊಂಡ.
ಹಿಂಗ್ ಕೂತ್ಕೊಳ್ಳು.
ಮುಂದೆಗಡೆ ಹೋಗ್ಬಿಟ್ಟು
ಸ್ಟಾರ್ಟಿಂಗ್ ಅಲ್ಲಿ ಕಲ್ತಾಗ ಹಿಂಗೆ ಓಡಿಸ್ತಾ ಇದ್ದೆ. ಆಮೇಲೆ ಎರಡ್ ಕೈಯಲ್ಲೂ ಸ್ಟೇರಿಂಗು, ಗೇರ್ ಹಾಕ್ಬೇಕು ಅಂದಾಗ ಮಾತ್ರ ಸ್ಟೇರಿಂಗ್ ಇಂದ ಕೈ ತೆಗಿ, ಪುನಃ ಹಿಂಗೆ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಹಂಗೆ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ಕಾರ್ ಹೆಂಗ್ ಅಂದ್ರೆ ಕಾರ್ ಬಗ್ಗೆ ವಿಡಿಯೋಸ್ ಬರ್ತಿರುತ್ತಲ್ಲ, ಹಂಗ್ ನೋಡ್ತಿರ್ಬೇಕಾದ್ರೆ ಯಾವಾಗ್ಲೂ ಸ್ಟೇರಿಂಗ್ ನ ಒಂದ್ ಕೈಯಲ್ಲಿ ಹ್ಯಾಂಡಲ್ ಮಾಡಿ ಅಂತೆಲ್ಲ ಜಾಸ್ತಿ ಇದ್ ಬರ್ತಿತ್ತು. ಕಾರ್ ಟಿಪ್ಸ್ ಎಲ್ಲ ಕೊಡ್ತಿದ್ರಲ್ಲ, ಆಗ ನೋಡ್ತಾ ನೋಡ್ತಾ ನಾನು ಇಲ್ಲ ಒಂದ್ ಕೈಯಲ್ಲೇ ಹ್ಯಾಂಡಲ್ ಮಾಡ್ಬೇಕು ಅಂತ ಅವಾಗ ನಾನ್ ಫ್ಲೆಕ್ಸಿಬಲ್ ಆಗಿದ್ ಒಂದ್ ಕೈಯಲ್ಲಿ.
ಫುಲ್ ಪ್ರೋ,
ಅಲ್ಲಿ ತನಕ ಹಿಂಗ್ ಓಡಿಸ್ತದೆ. ಈಗ
ಫುಲ್ ಡ್ರಿಫ್ಟ್ ಎಲ್ಲ ಹೊಡಿತಾಳೆ ಗೈಸ್, ನಿಮ್ಗೆ ಗೊತ್ತಿಲ್ಲ.
ಒಂದ್ ಕೈಯಲ್ಲೇ ಆರಾಮಾಗಿ ಓಡಿಸ್ತೀನಿ, ಸ್ಟೇರಿಂಗ್ ಎಲ್ಲ ರೊಟೇಟ್ ಮಾಡ್ತೀನಿ, ಆರಾಮಾಗಿದೆ. ಫಸ್ಟ್ ಎರಡ್ ಕೈ ಯೂಸ್ ಮಾಡ್ತಿದ್ದೆ ಇನಿಷಿಯಲಿ, ಎಲ್ರಿಗೂ ಆಗತ್ತೆ ಅದು. ನಾನ್ ಎರಡ್ ಕೈಯಲ್ಲಿ ಕಲ್ತ್ಬಿಟ್ಟಿದ್ದೆ. ಕಲ್ಸ್ಬೇಕಾದ್ರೆ ಒಂದ್ ಕೈಯಲ್ಲಿ ಕಲ್ತ್ರು ಪರವಾಗಿಲ್ಲ, ನಾನ್ ಎರಡ್ ಕೈಯಲ್ಲಿ ಕಲ್ತಿದ್ದೆ.
ಆ ಭಯ ಅವಾಗ ಮೂರ್ ಕೈ ಇದ್ದಿದ್ರು ಮೂರ್ ಕೈಯಲ್ಲಿ ಹಿಡ್ಕೊತಾ ಇದ್ರು.
Because ಎಲ್ಲಾರು ಹೋಗ್ಬಿಡುತ್ತೆ ಸ್ಟೇರಿಂಗ್, ಎಲ್ಲಾರು ಹೋಗ್ಬಿಡುತ್ತೆ ಅಂತ ಹಿಂಗೆ ಸ್ಟೇರಿಂಗ್ ಗಟ್ಟಿ ಹಿಂಗ್ ಇಟ್ಕೊಬಿಡೋದು, ಸ್ಟ್ರೈಟೇ ಹೋಗ್ಬೇಕು, ಎಲ್ಲೂ ಹೋಗ್ಬಾರ್ದು ಅಂತ. ಈಗ ಏನಿಲ್ಲ, ಆರಾಮಾಗಿ ಹಿಂಗ್ ರೆಸ್ಟ್ ಮಾಡ್ಕೊಂಡ್, ಫಸ್ಟ್ ರೆಸ್ಟ್ ಕೊಡ್ತಿರ್ಲಿಲ್ಲ ಕೈಗೆ, ಹಿಂಗ್ ಇಟ್ಕೊಂಡ್ ಎರಡ್ ಕೈ ಶೋಲ್ಡರ್ ಪೇನ್ ಬಂದಿರ್ತಿತ್ತು. ಕಾಮಿಡಿ ನನ್ಗೆ ಒಂದ್ಸತಿ ಕಾಮಿಡಿ ಅನ್ಸ್, ಯಾರೋ ಹೇಳಿದ್ರು ಕಾರ್ ಓಡಿಸ್ಬೇಕಾದ್ರೆ ನನಗೆ, ಯಾಕಮ್ಮ ಎರಡ್ ಕೈಯಲ್ಲಿ ಇಟ್ಕೊಂಡಿದ್ದೆ ಒಂದ್ ಕೈ ಆರಾಮಾಗ್ ಬಿಡು ಅಂತ. ಆಮೇಲಿಂದ ಕಲ್ತ್ಕೊಂಡೆ, ಈಗ ಒಂದ್ ಕೈಯಲ್ಲಿ ಆರಾಮಾಗಿ ಓಡ್ಸ್ಕೊಂಡ್ ಹೋಗ್ಬೋದು, ಒಂದ್ ಕೈ ರೆಸ್ಟ್ ಮಾಡುತ್ತೆ.
ಇವಾಗ ಪ್ರೋ.
ಆಮೇಲೆ ಅಂದ್ರು ಪ್ರೋ ಅಂತ ಏನಿಲ್ಲ ಗೈಸ್, ನಾನು ಡೇ ಟೈಮ್ ಅಲ್ಲಿ ಹೆಂಗ್ ಬೇಕಾದ್ರೂ ಓಡಿಸ್ತೀನಿ. ನಂಗ್ ನೈಟ್ ಟೈಮ್ ಕಂಫರ್ಟಬಲ್ ಇಲ್ಲ ಕಾರ್ ಓಡ್ಸೋದಕ್ಕೆ. ನೈಟ್ ಟೈಮ್ ಓಡಿಸ್ತೀನಿ, ಅನಿವಾರ್ಯ ಇದ್ರೆ ಮಾತ್ರ ಓಡಿಸ್ತೀನಿ.
ನೈಟ್ ಟೈಮು ಮುಟ್ಟೋದು ಇಲ್ಲ.
ಏನ್ ಮುಟ್ಟೋದು ಇಲ್ಲ ಇಲ್ಲ.
ಅಲ್ಲ, ನಾನಿದ್ರಂತೂ ಮುಟ್ಟಲ್ಲ, ನೀನೇ ಓಡ್ಸು ಅಂತಾಳೆ.
ಸಚಿನ್ ಇದ್ರೆ ಮುಟ್ಟಲ್ಲ. ಆದ್ರೆ ಅವಾಗ ಊರಿಂದ ಬರ್ಬೇಕಾದ್ರೆ ನಮ್ ಪಪ್ಪ ಇದ್ದಾಗೆಲ್ಲ ನಾನ್ ಜಾಸ್ತಿ ಓಡ್ಸ್ಕೊಂಡ್ ಬಂದಿದ್ದೀನಿ.
ಅನಿವಾರ್ಯತೆ ಇದ್ರೆ ಓಡಿಸ್ಲೇಬೇಕು.
ಆದ್ರೆ ನಂಗ್ ನೈಟ್ ಟೈಮ್ ಯಾಕೆ ಇಷ್ಟ ಆಗಲ್ಲ ಅಂದ್ರೆ ಲೈಟ್ ಎಲ್ಲ ತುಂಬಾ ಗ್ಲೇರ್ ಆಗುತ್ತೆ, ಯಾರು ಡಿಮ್ಯಾಂಡ್ ಡಿಪ್ ಮಾಡಲ್ಲ, ಎಲ್ಲ ಏನ್ ಕಣ್ಗೆ ಬೀಳ್ತಾ ಇರುತ್ತೆ ಲೈಟ್, ಏನೋ ಕಂಫರ್ಟಬಲ್ ಇಲ್ಲ ನನಗೆ ನೈಟ್ ಓಡ್ಸೋದಕ್ಕೆ. ಓಡಿಸ್ತೀನಿ if it is necessity ಓಡಿಸ್ತೀನಿ, ಇಲ್ಲ ಅಂದ್ರೆ ಅಷ್ಟು ಕಂಫರ್ಟಬಲ್ ಇಲ್ಲ, ಇಷ್ಟಪಡಲ್ಲ ನೈಟ್ ಟೈಮ್. ಡೇ ಟೈಮ್ ಅಲ್ಲಿ ಎಷ್ಟ್ ಬೇಕಾದ್ರೂ ಓಡಿಸ್ತೀನಿ, ಎಲ್ಲಿಂದ ಎಲ್ಲಿಗ್ ಬೇಕಾದ್ರೂ ಹೋಗ್ತೀನಿ. ನೈಟ್ ಟೈಮ್ ಅಲ್ಲಿ ನಂಗೆ ಅಷ್ಟ್ ಕಂಫರ್ಟಬಲ್ ಇಲ್ಲ.
ನೈಟ್ ಟೈಮ್ ಅಷ್ಟಾಗಿ ಯಾರಿಗೂ ಇಷ್ಟಪಡಲ್ಲ
ಆಮೇಲೆ ನಮ್ಮ ಮಮ್ಮಿ ಎಲ್ಲಾರು ಕರ್ಕೊಂಡ್ ಹೋಗ್ಬೇಕಂದ್ರೆ ಕಾರಲ್ಲಿ ಕರ್ಕೊಂಡ್ ಹೋಗು, ಇನ್ ಯಾರಿಗೂ ಬರಲ್ವಲ್ಲ. ನನ್ ತಂಗಿ ಗಾಡಿ ಓಡ್ಸಕ್ ಬೇಜಾರ್ ಅಂತ ಕಾರಲ್ಲಿ ಹೋಗೋದಾದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ.
ಅಷ್ಟೇ.
ನಾನು ಬಿಸ್ಲೆಲ್ಲ ಇದ್ದಾಗ
ಇವಳು ರೇಗದೆ, ನಿಂಗ್ ಬೇಕಾದ್ರೆ ತಗೊಂಡೋಗಿ, ನಿಂಗ್ ಓಡ್ಸಕ್ ಬಂದ್ರೆ ತಗೊಂಡೋಗಿ ಅಂತ. ಅವಳು ಓಡ್ಸಕ್ ಬರಲ್ವಲ್ಲ,
ನಂಗ್ ಓಡ್ಸಕ್ ಬರಲ್ಲ ಅಂತ ಇಷ್ಟೆಲ್ಲ ಆಡ್ತೀಯ ಅಲ್ವಾ ಅಂತ ಅವಳು ಅವಾಗ ಅದಕ್ಕೆಲ್ಲ ಜಗಳ ಆಡಿದ್ವಿ. ಕಾರ್ ತಗೋ ಕಾರ್ ತಗೋ, ನಮ್ಮ ಮಮ್ಮಿ ಅಲ್ಲಿಗ್ ಹೋಗೋಣ ಇಲ್ಲಿಗ್ ಹೋಗೋಣ. ಆಮೇಲೆ
ನಾನೇನ್ ಡ್ರೈವರ ನಿಮ್ ಮನೆಗೆ ನಿನ್ನೆಲ್ಲ ಕರ್ಕೊಂಡು ಹೋಗಕ್ಕೆ ಅಂತ ಇವಳು ಜಗಳ ಆಡೋದು.
ಅಜ್ಜಿ ಮನೆಗೆಲ್ಲ ಕರ್ಕೊಂಡ್ ಹೋಗಿದ್ದೀನಿ. ಒಬ್ರೇ ನಂಗ್ ಬರುತ್ತಲ್ಲ, ಆಲ್ ಲೇಡೀಸ್ ಬಂದ್ ಕುತ್ಕೊಬಿಡೋದ್ ಹಿಂದ್ಗಡೆ, ಅಮ್ಮ, ತಂಗಿ, ಅಕ್ಕ, ಆಂಟಿ, ಅಜ್ಜಿ ಯಾರಿದಾರಲ್ಲ ಆಲ್ ಲೇಡೀಸ್ ಕುತ್ಕೊಂಡು ಆರಾಮಾಗಿ ಹೋಗ್ ಬರೋದು.
ಎಲ್ಲಾನು ಕರ್ಕೊಂಡು ಹೋಗೋದು. ಮಳವಳ್ಳಿಗೂ ಒಂದಷ್ಟು ಸತಿ ಓಡಾಡೋಳೆ ಇವ್ರ ಅಜ್ಜಿ ಇವರು. ಮಳವಳ್ಳಿ ಹೊಳೆನರಸೀಪುರ ಜಾಸ್ತಿ ಓಡಿಸಿರೋದು ಇವಳು ಕಾರು. ಇವಾಗ ಎಚ್ ಡಿ ಕೋಟೆ,
ಜಾಸ್ತಿ ಓಡಾಡಿದ್ದೀನಿ. ಎಚ್ ಡಿ ಕೋಟೆಗೆ ಸಚಿನೇ ಓಡಿಸ್ತಾರೆ ಜಾಸ್ತಿ, ನಾನು ಓಡ್ಸಿಲ್ಲ. ಇವಾಗ ಇದೇ ಫಸ್ಟ್ ಟೈಮ್ ನಾನು ಓಡಿಸ್ತಾ ಇರೋದು ಕಾರ್ H D ಕೋಟೆಗೆ.
ಇದೇ first time H D ಕೋಟೆಗೆ ಓಡಿಸ್ತಾಳೆ. ಅದೇ ಅನ್ಕೊಂಡೆ ರೋಡ್ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಓಡಿಸ್ತಾಳೆ, ಬ್ಲಾಗ್ ಬೇರೆ ಮಾಡ್ಬೇಕು ಅಂತ ಒಂಚೂರು ಭಯ ಇತ್ತು. ಬಟ್ ಆರಾಮಾಗಿ ಓಡಿಸುತ್ತೆ.
ಒಂಚೂರ್ ಭಯ ಇದ್ದೇ ಇರುತ್ತೆ ಸಚಿನ್ಗೆ, ಸಚಿನ್ ಕಾರ್ ಅಲ್ವಾ.
ಮಳೆ ಬರ್ತಾ ಇದೆ. ಗಗನ ಕಾರ್ ಓಡಿಸ್ತಾಳೆ ಇವತ್ತು, ಅಪರೂಪಕ್ಕೆ ಏನ್ಬಿಟ್ಟು ಮಳೆ ಬರ್ತೈತೆ ನನ್ನ ಕಾರ್ನ.
ಮಳೇಲಿ ಓಡ್ಸಕ್ ಇನ್ನೂ ಸಕ್ಕತ್ತಾಗಿರುತ್ತೆ.
ಆ್ಯಂಡ್ ಇದು ನಮ್ಮ ಎಸ್ ಟಿ ಕೋಟೆ welcome board. Vanasiri ನಾಡು ಎಸ್ ಟಿ ಕೋಟೆಗೆ ಸ್ವಾಗತ, ಸುಸ್ವಾಗತ ಗೈಸ್.
ಸುಸ್ವಾಗತ.
ಇನ್ನು ಸ್ವಲ್ಪ ದೂರ ನಮ್ಮೂರು ಬರುತ್ತೆ ಅಷ್ಟೇ ಅಲ್ಲಮ್ಮ ಎಕ್ಸ್ಪೀರಿಯನ್ಸ್? ಏನಾರು ಇದೆಯಾ?
ಎಕ್ಸ್ಪೀರಿಯನ್ಸ್ ನಾನು ಜಾಸ್ತಿ ನೋಡ್ತೀನಿ, ಯಾವಾಗ ಗೇರ್ ಅಂದ್ರೆ ನೋಡ್ತಿದ್ದೆ ಅವಾಗ, ಯಾವಾಗ ಗೇರ್ ತೆಗಿತಾರೆ, ಏನಕ್ಕೆ ತೆಗಿತಾರೆ, ಯಾವಾಗ ಸ್ಲೋ ಡೌನ್ ಮಾಡ್ತಾರೆ, ಲೈಕ್ ಅದ್ ಗೊತ್ತಿರಲ್ವಲ್ಲ ನಮ್ಗೆ ಅವಾಗ. ಅವಾಗೆಲ್ಲ ವಸ್ತು ಅನ್ಸುತ್ತಲ್ಲ, ನಾನು ನೋಡ್ತಾ ಇರ್ತಾ ಇದ್ದೆ ಹೆಂಗೆ ಹೆಂಗೆ ಅಂತ. ಅದ್ರಿಂದನೂ ಸ್ವಲ್ಪ ಹೆಲ್ಪ್ ಆಯ್ತು. ನೀವು ಫಸ್ಟ್ ಅಬ್ಸರ್ವ್ ಮಾಡಿ, ಯಾರಾದ್ರೂ ಕಾರ್ ಓಡಿಸ್ತಾ ಇದ್ರೆ ಹೆಂಗ್ ಓಡಿಸ್ತಾರೆ ಏನು ಅಂತ. ಆಮೇಲೆ ಎಲ್ಲ ತಿಳ್ಕೊಳ್ಳಿ, ಇದೇಗೆ ಅದೇಗೆ ಏನ್ ಮಾಡ್ಬೇಕು ಅಂತ. ಆಮೇಲೆ you will learn. ಭಯ ಬಿಡಿ, ನಿಮ್ದೇ ಕಾರ್ ಇದ್ರೆ ನಿಮ್ದೇ ಕಾರಲ್ಲೇ ಓಡಿಸಿ.
Finally reached home. ನನ್ನ ಸೇಫಾಗಿ ಕರ್ಕೊಬಂದಿದ್ದಾಳೆ.
ನಿನ್ ಟೈಮಿಗೆ ಬಂದ
ಹ್ಞೂ, ನನ್ನ ಟೈಮ್ ಬಂದ್ಬಿಡ್ತೀಯ ನೀನು.
ಏನೊಂದ್ 10 ನಿಮಿಷ ಲೇಟ್ ಆಗೋದು.
20 ನಿಮಿಷ ಲೇಟ್ ಆಗಿದ್ವಿ. ಮನೆಗೆ ಬಂದ್ವಿ. ನಮಗೆ ಬಂದಿರೋ ಎಲ್ಲ ಹ್ಯಾಂಪರ್ಸ್ನ ಇಲ್ಲಿ ಕೊಡ್ತಾಯಿದ್ವಿ. Distributing the hampers. ನಾವು ತಿನ್ನಲ್ಲ. ಅಶ್ವಿನಿ ಅವರು ನಮಗೆ ಪೇಸ್ಟ್ ಏನೋ ಕೇಕ್ ಕೊಟ್ಟಿದ್ರು, ಬ್ರೌನಿ ಕೇಕು. ತಗೊಬಂದು ನಮ್ಮ ಅಪ್ಪ ಅಮ್ಮಂಗೆ ಒಪ್ಪಿಸ್ತಾ ಇದ್ದೀವಿ. ಅವತ್ತೇ ಹೇಳಿಲ್ವಾ ತಗೊಬತ್ತೀವಿ ಅಂತ. ಸೊ ಮನೆಗೆ ಬಂದ್ವಿ, ನಮ್ಮ ಊರಿಗೆ ಬಂದ್ವಿ, ರೀಚ್ ಆದ್ವಿ.
ವಿಡಿಯೋ ಮಾಡ್ತಾ ಇದ್ಯಾ? ನಾನ್ ಸುಮ್ನೆ ಫೋಟೋ ಅಂತ ಬಂದಿದ್ದೆ.
ವೆದರ್ ತುಂಬ ಚೆನ್ನಾಗಿದೆ. ಮನೆಗೆ ಬಂದ್ವಿ. ಸೊ ಇದಿಷ್ಟು
ನನ್ನ ಕಾರ್ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ವ್ಲಾಗ್ ಆಗಿತ್ತು.
ಈ ವ್ಲಾಗ್ನ ಎಂಡ್ ಮಾಡ್ತೀವಿ ಗೈಸ್.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ ಗೈಸ್. ನಾವ್ ಊರಿಗೆ ಯಾಕೆ ಬಂದಿದೀವಿ ಅಂತ ಹೇಳಿಲ್ಲ ಅಲ್ವಾ? ತಿಳ್ಕೊಬೇಕು ಅಂದ್ರೆ
ಗೊತ್ತಾಗಬೇಕಂದ್ರೆ ನೆಕ್ಸ್ಟ್ ವ್ಲಾಗ್ ಚೆಕ್ಔಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಸಿಗ್ತೀವಿ ಗೈಸ್. ಬಾಯ್.
ಬಾಯ್.